ಹಲೋ, ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಸುಮಾರು ದಿನಗಳ ನಂತರ ನಾನು ವ್ಲಾಗ್ ಹಾಕ್ತಾ ಇದ್ದೀನಿ. ಇದು ಚೌತಿ ಹಬ್ಬದ ದಿನ ನಾನು ಬೆಳಿಗ್ಗೆ ರೆಕಾರ್ಡ್ ಮಾಡಿರೋಂಥ ವ್ಲಾಗು. ಬೆಳಿಗ್ಗೆ ಒಂದು ಸ್ವಲ್ಪ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಹಾಗೆ ಒಂದು ರಂಗೋಲಿ ಹಾಕೋಣ ಅಂತ ಹೊರಟಿದ್ದೀನಿ. ಬಟ್ ಈ ಸಲ ನಮಗೆ ಚೌತಿ ಹಬ್ಬ ಮಾಡೋಕ್ಕಾಗಲಿಲ್ಲ. ಸೊ ಅದೊಂದು ಸ್ವಲ್ಪ ಹಬ್ಬದ ದಿನ ಹಬ್ಬ ಮಾಡೋಕ್ಕಾಗಿಲ್ಲ ಅಂದರೆ ಒಂಚೂರು ಒಂಥರ ಕಸಿಬಿಸಿ ಆಗ್ತಾ ಇರುತ್ತೆ. ಆದರೂ ಒಂದು ರಂಗೋಲಿ ಎಲ್ಲ ಇಟ್ಟರೆ ಅದೊಂಥರ ಖುಷಿ ಕೊಡುತ್ತೆ. ಅದರಲ್ಲೂ ಕಲರ್ಫುಲ್ಲಾಗಿ ಕಲರೆಲ್ಲ ಹಾಕಿ ರಂಗೋಲಿ ಹಾಕಿದ್ರೆ ಮತ್ತೊಂಥರ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗೆ ಅನಗನೂ ಕೂಡ ಬೆಳಗ್ಗೆನೇ ಎದ್ದು ಬಂದುಬಿಟ್ಟಿದ್ದಾಳೆ. ಅವಳಿಗೆ ಅಮ್ಮ ಏನು ರಂಗೋಲಿ ಇಡ್ತಾಳೆ ಅಂತ ನೋಡೋ ಕುತೂಹಲ. ಸೊ ಹಂಗೆ ಒಂದು ಪುಟ್ಟ ರಂಗೋಲಿನ ಬಿಡಿಸಿದ್ದಾಯಿತು. ಮಧ್ಯಾಹ್ನದ ಸಮಯ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಬ್ಬಕ್ಕೆ ಮತ್ತೇನು ಮಾಡೋ ಪ್ಲ್ಯಾನ್ ಏನೂ ಇರಲಿಲ್ಲ, ಬಟ್ ಚಕ್ಲಿ ಸ್ವಲ್ಪ ಮಾಡೋಣ ಅಂತ ಹೇಳಿ ನಾನು ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹಬ್ಬ ಯಾಕೆ ಮಾಡೋಕ್ಕಾಗಲಿಲ್ಲ ಅಂದರೆ, ಸಾಮಾನ್ಯವಾಗಿ ನಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಡೆಲಿವರಿ ಆದಾಗ ಅಂದರೆ ಒಂದು 3 ದಿನ ನಾವು ಪೂಜೆ ಎಲ್ಲ ಮಾಡೋದಿಲ್ಲ, ಹಬ್ಬ ಇದ್ದರೂ ಕೂಡ ಮಾಡೋದಿಲ್ಲ, ಪೋಸ್ಟ್ಪೋನ್ ಮಾಡ್ತಾರೆ, ಅದೇ ಥರ ಆಗಿತ್ತು. ಸೊ ಹಾಗಾಗಿ ಹಬ್ಬ ಮಾಡೋಕ್ಕಾಗಲಿಲ್ಲ. ಅದೆಲ್ಲ ಏನು ಮಾಡೋಕ್ಕಾಗಲ್ಲ, ನಮ್ಮ ಕೈಯಲ್ಲಿ ಇರೋದಿಲ್ಲ ಅದು. ಸೊ ನೆಕ್ಸ್ಟ್ ಡೇ ನಮಗೆ ಮಾಡೋದಕ್ಕೆ ಅನುಕೂಲ ಆಯಿತು. ನೆಕ್ಸ್ಟ್ ಡೇ ಹಬ್ಬ ಮಾಡೋಣ ಅಂತ ನಾವು ಅಂದ್ಕೊಂಡಿದ್ವಿ. ಸೊ ಹಾಗೆ ನಾನು ಅಕ್ಕಿ ಹಿಟ್ಟು ಏನು ಕಾಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಚಕ್ಲಿ ಮಾಡೋಣ ಅಂತ ಹೇಳಿ. ಸೊ ಚಕ್ಲಿಗೆ ಹಿಟ್ಟೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಸ್ವಲ್ಪ ಬಿಸಿ ಬಿಸಿಯಾಗಿತ್ತು, ನಾದ್ಕೊಳ್ಳೋದಕ್ಕೆ ಆಗ್ತಾನೇ ಇರಲಿಲ್ಲ. ಸೊ ಹಾಗೆ ನಾದ್ಕೊಳ್ತಾ ಇದ್ದೆ. ಮತ್ತು ನಾನು vlogs ಯಾಕೆ ಹಾಕ್ತಾ ಇಲ್ಲ ರೆಗ್ಯುಲರಾಗಿ ಅಂದರೆ, ಸುಮಾರು ಜನ ರೆಗ್ಯುಲರಾಗಿ ವ್ಲಾಗ್ ಹಾಕಿ ಅಂತ ಹೇಳ್ತಿದ್ರಲ್ಲ, ನಾನು ಸ್ವಲ್ಪ ಬೇರೆ ಕ್ಲಾಸ್ಗಳನ್ನೆಲ್ಲ ಅಟೆಂಡ್ ಮಾಡ್ತಾ ಇರೋದ್ರಿಂದ ನನಗೆ ಅದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದ್ರಿಂದ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಯಾವುದೇ ಒಂದು ಕಲಿಯುವಾಗ ಅದಕ್ಕೆ ಹೆಚ್ಚಿನ ಸಮಯ ಕೊಡಬೇಕು. ಒಂದು ಸ್ವಲ್ಪ ಸಮಯ ಕಲ್ತ್ಕೊಂಡು ನಂತರ ಯೂಟ್ಯೂಬ್ಗೆ ಸರಿಯಾಗಿ ವಿಡಿಯೋಗಳನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಚಕ್ಲಿ.
ಚಕ್ಲಿ, ಏ ಚಕ್ಲಿ ಚಕ್ಲಿ
ಹೇಳ್ಕೊ.
ಬೆಳಗ್ಗೆ ಅಂತ ಮಾಡಿದ್ದೆ ಮಗ, ನೀನು ಬ್ಲಾಗ್ ಮಾಡಿದ್ಯಾ?
ಹಾ,
ಹೇಳು ಈಗ ಅಂತ ಹೇಳ್ದೆ ಹೇಳು.
ಹಬ್ಬ ಇವತ್ತು ಹಬ್ಬ. ಈಗ ಬೇಬಿ ಆಯ್ತು, ಈಗ ಪೂಜೆ ಆಯ್ತು, ಪೂಸೆ ಬಿಟ್ಟಕ್ಕೆ ರೆಡಿ ಆತಾ.
ಗಣೇಶ ನೋಡ್ಕೆ ಒಪ್ಲೊಪ್ಪದಿದ್ದು. ಹಾಗೆ ಚಕ್ಲಿನ ಚುಯ್ ಚುಯ್ ಅಂತ ಕರೀತಾ ಇದ್ದೀನಿ. ಚಕ್ಲಿ ಸುಡುವಾಗ ಮಾತ್ರ ತುಂಬಾ ಏನು ಜಾಗರೂಕತೆ ವಹಿಸಲೇಬೇಕು. ಎಷ್ಟೋ ಸಲ ಕೈಯೆಲ್ಲ ಸುಟ್ಟು, ಆದರೆ ಆ ಎಣ್ಣೆ ಅಷ್ಟು ಬಿಸಿ ಇರುತ್ತಲ್ಲ, ಹಂಗಾಗಿ ಮತ್ತು ಕೆಲವೊಂದು ಸಲ ಒಂಚೂರು ಅಕ್ಕಿ ಚೂರು ಏನಾದರೂ ಇತ್ತು ಅಂದರೂ ಸಿಡಿಯುತ್ತೆ. ಸೊ ಹಾಗಾಗಿ ಅದು ಭಾರಿ ಏನು ಅಂದರೆ ಜಾಗರೂಕತೆಯಿಂದ ಕರಿಬೇಕಾಗತ್ತೆ. ನಾನು ಅದಕ್ಕೆ ಕೈಯಲ್ಲಿ ಹಾಕೋದೇ ಇಲ್ಲ ಒಂದು ಈ ಥರದ್ದು ದೋಸೆ ತಿರುವಾಕೋದಿರುತ್ತಲ್ಲ ಬಂಡುಳಿ, ಅದರಲ್ಲಿ ಹಾಕ್ತೀನಿ. ಏನಾಗಲ್ಲ, ಅದೇನು ಕಟ್ಟು ಆಗಲ್ಲ, ಏನೂ ಆಗಲ್ಲ. ಸೊ ಕೈಯಲ್ಲಿ ಹಾಕೋದಕ್ಕಿಂತ ಈ ಥರ ಹಾಕಿದ್ರೆ ಸೇಫ್ ಅಂತ ನಾನು ಯಾವಾಗಲೂ ಹಂಗೆ ಮಾಡೋದು ಚಕ್ಲಿನೆಲ್ಲ. ಸೊ ಈ ಥರ ಚಕ್ಲಿ ಮಾಡಿದ್ದಾಯಿತು. ದೊಡ್ಡ ದೊಡ್ಡ ಚಕ್ಲಿ ಮಾಡಿದ್ದೆ ಈ ಸಲ. ಲಾಸ್ಟ್ ಟೈಮ್ ಮಾಡಿದಾಗ ಹೇಳಿದ್ನಲ್ಲ ಎಲ್ಲ ಮುರಿದು ಮುರಿದು ಹೋಗ್ತಿತ್ತು ಅಂತ, ಆ ಥರ ಏನೂ ಆಗಲಿಲ್ಲ, ಎಲ್ಲ ಚೆನ್ನಾಗಿ ಈ ಥರ ನನಗೆ ಕರಿಯೋದಕ್ಕೆ ಆಯಿತು. ಸೊ ಹೀಗೆ ಚಕ್ಲಿ ಒಂದಾರು ಮಾಡೋಣ ಅಂಥೇಳಿ ಕಜ್ಜಾಯ ಅಂಥೇಳಿ ಇದನ್ನು ಮಾಡ್ತಾಯಿದ್ದೀನಿ. ಹಾಗೆ ಅಡುಗೆ ಮಾಮೂಲಿ ತರಕಾರಿ ಸಾಂಬಾರು ಹಸಿ ಆ ಥರದಷ್ಟೇ ಮಾಡಿದ್ದು, ಮತ್ತೇನು ಜಾಸ್ತಿ ಮಾಡಿರಲಿಲ್ಲ. ಹಾಗಾಗಿ ನಾನು ಊಟ ಮಾಡುವಾಗ ಮತ್ತೇನು ವಿಡಿಯೋ ಮಾಡಿಲ್ಲ, ಮತ್ತು ದೇವ್ರ ಪೂಜೆನೂ ಕೂಡ ಇರಲಿಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಅಷ್ಟೊಂದು ಹಬ್ಬದ ವಿಡಿಯೋ ವ್ಲಾಗ್ ಅಂತ ಏನು ಈ ಸಲ ನನಗೆ ಮಾಡೋಕ್ಕಾಗಲಿಲ್ಲ. ಪ್ರತಿ ಸಲ ಊರಿಗೆ ಹೋಗ್ತಾ ಇದ್ವಿ, ಊರಲ್ಲಂತೂ ತುಂಬಾ ಚೆನ್ನಾಗಿರ್ತಾಯಿತ್ತು. ನಮ್ಮ ಮನೆಯಲ್ಲಿ ಮುಗಿಸಿ ಮತ್ತು ಪಕ್ಕದ ಮನೆಗೆ ಹೋಗಿ ಅಲ್ಲಿ ಗಣಪತಿ ಕೂರಿಸಿರ್ತಾರೆ. ಸೊ ಆ ಗ್ರೀನರಿ ಮಧ್ಯೆ ನಡ್ಕೊಂಡು ಹೋಗೋದು ಅದೆಲ್ಲ ಭಾರಿ ಮಸ್ತ್ ಇರ್ತಾಯಿತ್ತು. ಬಟ್ ಈ ಸಲ ನಾವು ಹೋಗಿಲ್ಲ. ನೆಕ್ಸ್ಟ್ ಇಯರು ಖಂಡಿತ ಮತ್ತೆ ನಾನು ಹೋಗಿ ವ್ಲಾಗ್ ಮಾಡ್ತೀನಿ. ಹಾಗೆ ನೋಡಿ ಚಕ್ಲಿ ಎಲ್ಲ ಆಯ್ತು ಇವಾಗ. ಹಾಗೆ ಊಟ ಮಾಡಿದ್ವಿ ಮಧ್ಯಾಹ್ನ ಅಷ್ಟೇ ನಾನು ಬೆಳಗ್ಗೆ ಸಮಯಕ್ಕೆ ವ್ಲಾಗ್ ಮಾಡಿರೋದು. ಹಾಗೆ ಸಂಜೆ ಸಮಯ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಅತ್ತೆ ಕಾಲ್ ಮಾಡಿದ್ರು, ಅವ್ರ ಜೊತೆ ಹಾಗೆ ಮಾತಾಡ್ತಾ ಇದ್ದೆ. ಮತ್ತು ನನಗೆ ಸುಮಾರು ದಿನದಿಂದ ಒಬ್ಬರು ಯೂಟ್ಯೂಬರ್ ಪರಿಚಯ ಆಗಿದ್ದರು. ನನಗೂ ಫಸ್ಟ್ ಗೊತ್ತಿರಲಿಲ್ಲ ಅವ್ರು ಯೂಟ್ಯೂಬ್ ವೀಡಿಯೋಗಳನ್ನು ಹಾಕ್ತಾರೆ ಅಂತ. ನನ್ನ ಬಗ್ಗೆನೂ ಅವ್ರಿಗೆ ಗೊತ್ತಿರಲಿಲ್ಲ, ಹೀಗೆ ಮಾತಾಡ್ತಾ ಗೊತ್ತಾಯಿತು. ಸೊ ಅವ್ರು ನನಗೆ ಯೂಟ್ಯೂಬ್ ಬಗ್ಗೆ ಸ್ವಲ್ಪ ಹೇಳ್ಕೊಡಿ ಅಂತ ಹೇಳಿದರು. ಸರಿ ನಮ್ಮ ಮನೆಗೆ ಬನ್ನಿ ಅಂತ ಕರೆದಿದ್ದೆ. ಸೊ ಹಾಗಾಗಿ ನಾನು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಸುಮಾರು ದಿನದಿಂದ ತುಂಬ ಪರಿಚಯ ಆಗಿ ಫ್ರೆಂಡ್ ಆದಮೇಲೆ ಅವ್ರು ನಮ್ಮ ಮನೆಗೆ ಬರ್ತಾ ಇರೋದು. ಮತ್ತು ಅವರು ಉತ್ತರ ಪ್ರದೇಶದವರು, ಹಿಂದಿ ಮಾತಾಡ್ತಾರೆ. ನನಗೆ ಹಿಂದಿ ಅಷ್ಟು ಸ್ಪಷ್ಟವಾಗೆಲ್ಲ ಮಾತಾಡೋದಕ್ಕೆ ಬರೋದಿಲ್ಲ. ಯಾವುದೇ ಭಾಷೆ ಆಗಿರ್ಬೋದು, ಅದು ಹಿಂದಿ, ಇಂಗ್ಲೀಷ್ ಅಥವಾ ಯಾವುದೇ ಬೇರೆ ಭಾಷೆ ಆದರೂ ಕೂಡ ಕಲಿಬೇಕು ಅಂದರೆ ಬಾಯಿ ಬಿಟ್ಟು ಎಷ್ಟು ಬರುತ್ತೋ ಅಷ್ಟನ್ನು ಮಾತಾಡಬೇಕು. ಸೊ ಹಾಗಾಗಿ ನನಗೆ ಎಷ್ಟು ಬರುತ್ತೋ ಅಷ್ಟನ್ನು ಯಾವುದೇ ಒಂದು ಬೇರೆಯವ್ರು ನಗ್ತಾರೋ ಏನೋ ಅದೆಲ್ಲ ಯೋಚನೆ ಮಾಡದೆ ಮಾತಾಡ್ಬಿಡ್ತೀನಿ. ಹಂಗೆ ಮಾಡಿದ್ರೆ ಮಾತ್ರ ನಾವು ಯಾವ ಭಾಷೆ ಬೇಕಾದರೂ ಕಲಿಬೋದು. ಫಸ್ಟು ನಮ್ಗೆ ಬಂದಷ್ಟನ್ನು ಮಾತಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಹಲೋ ಫ್ರೆಂಡ್ಸ್, ನೋಡಿ ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಅಂತ. ಇವರು ನಾನು ಸುಮಾರು ದಿನದಿಂದ ಪರಿಚಯ. ಸೊ ಇವರು ಕೂಡ ಯೂಟ್ಯೂಬರ್, ಹಿಂದಿಯಲ್ಲಿ ಮಾತಾಡ್ತಾರೆ, ಹಿಂದಿ ಯೂಟ್ಯೂಬರ್ ಇವರು. ಸೊ ನಮ್ಮ ಮನೆಗೆ ಬಂದಿದ್ರು, ನಂಗೆ ಸ್ವಲ್ಪ ಯೂಟ್ಯೂಬ್ ಬಗ್ಗೆ ಹೇಳಿ ಅಂತ ಹೇಳಿ. ಸೊ ಇವಾಗ ಡಿಸ್ಕಷನ್ ಮಾಡೋಣ ಅಂತ ಕೂತಿದ್ದೀವಿ. ಇವ್ರ ಚಾನಲ್ದು ಎಲ್ಲ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಸೊ ಇವ್ರಿಗೆ kannada ಬರಲ್ಲ, ಮೇ ಹಿಂದಿ ಸೀಖ್ ರಹಿ ಹೂಂ. आप नाम रश्मि, रश्मि है ना?
रंजीता है उसका YouTuber Ranjita Chaturvedi.
रंजीता, Ranjita Chaturvedi, UP से।
या यूपी, यूपी औरैया से। <laughs>
ठीक है ठीक है, खुश हो रही है मुझे, खुश हो रही है मुझे, एक Youtuber आया है ना इसीलिए।
Okay bye. <laughs>
<laughs> ठीक है, बाद में मिलेंगे। क्या बोलना, प्रैक्टिस हो जाता है।
हाँ ये तो है।
हाँ, ये मेरा टैब है, इसमें मैं एडिटिंग करती हूँ।
अच्छा
उस समय क्या हुआ था, मेरा हस्बैंड इसी में एग्ज़ाम लेना था, इसीलिए मैंने बोला सॉरी।
अच्छा कोई नहीं, it's okay, no problem.
<laughs> अब ये मेरा ಸೊ ನಾನು ನನಗೆ ಹೇಗೆ ಹಿಂದಿ ಬರುತ್ತೋ ಹಾಗೇನೆ ಮಾತಾಡ್ತಾ ಇದ್ದು ನಂಗೆ ಖುಷಿ ಆಗುತ್ತೆ. ಓಕೆನಾ, ಬೇರೆ ಬೇರೆ ಭಾಷೆಗಳನ್ನೆಲ್ಲ ಕಲ್ತ್ಕೊಳ್ಳಿಕ್ಕೆ. ಆಮೇಲೆ ನನಗೆ ಎಸ್ ನಾನು ಕಲಿತೆ ಕಲಿತೆ ಅಂತ ಒಂಥರ ಸಿಕ್ಕಾಪಟ್ಟೆ ಅನ್ನಿಸ್ತಾ ಇರುತ್ತೆ. ಸೊ ತಪ್ಪಂತೂ ಖಂಡಿತವಾಗ್ಲೂ ಆಗುತ್ತೆ. ಎಷ್ಟೋ ಜನರಿಗೆ ನಗು ಬರ್ತಾ ಇರ್ಬೋದು ನನ್ನ ಭಾಷೆ ಕೇಳಿ. ಇರಲಿ, ಹಾಗೆ ಹಾಗೆ ಕಲಿಬೇಕು. ಎಷ್ಟೋ ಜನ ನಾನು ಕಮೆಂಟ್ ಮಾಡಿ ಕೇಳ್ತಾರೆ, ನೀವು ಇಂಗ್ಲೀಷ್ ಏನು ಕ್ಲಾಸ್ಗೆಲ್ಲ ಹೋಗಿದ್ರಾ, ಹೇಗೆ ಮಾತಾಡೋದು ಕಲ್ತ್ರಿ, ಹೀಗೆ ನನ್ಗೆ ಒಬ್ಬರಾರು ಕಮೆಂಟ್ ಮಾಡ್ತಾ ಇರ್ತಾರೆ. ಖಂಡಿತ ಯಾವ ಕ್ಲಾಸು ಇಲ್ಲ, ಹೀಗೇನೆ ಮಾತಾಡಬೇಕು ಅಷ್ಟೇ, ಬಾಯಿ ತೆಗೆದು ಮಾತಾಡಬೇಕು, ತಪ್ಪಾಗಲಿ ಸರಿಯಾಗಲಿ ಮಾತಾಡಿದಾಗ ಮಾತ್ರ ನಾವು ಅದು ರೂಢಿ ಆಗ್ತಾ ಹೋಗುತ್ತೆ. ಅಷ್ಟೇ ನಾನಿಲ್ಲಿ ಹೇಳಕ್ಕೆ ಬಯಸೋದು. ಮತ್ತೊಂದೇನು ಅಂದರೆ, ನನಗೆ ಸುಮಾರು ಜನ ಮೇಲ್ ಮಾಡ್ತಾರೆ, ಎಲ್ರಿಗೂ ನಾನು ರಿಪ್ಲೈ ಮಾಡಿ ಎಲ್ರಿಗೂ ಅಂದರೆ ಏನು ಅಷ್ಟು ಮಾಡೋಕ್ಕಾಗಲ್ಲ, ಬಟ್ ಮನಸ್ಪೂರ್ವಕವಾಗಿ ಎಲ್ರಿಗೂ ಒಳ್ಳೇದಾಗಲಿ ಅಂತಂತೂ ಖಂಡಿತವಾಗ್ಲೂ ನಾನು ಅಂದ್ಕೊಳ್ತೀನಿ. ನನಗೂ ಹೇಳ್ಕೊಡಿ, ನನಗೂ ಸಪೋರ್ಟ್ ಮಾಡಿ, ಹೀಗೆಲ್ಲ ಎಷ್ಟೋ ಜನ ಮೇಲ್ ಮಾಡ್ತಾರೆ, ಎಲ್ರಿಗೂ ಆಗೋದಿಲ್ಲ. ಬಟ್ ನನ್ನ ಹತ್ರನೇ ನನ್ನ ಪರಿಚಯ ಆಗಿ ಇಷ್ಟು ನಮ್ಮನೆ ಬಂದಾಗ ನಾನು ಅವ್ರಿಗೆ ಖಂಡಿತವಾಗ್ಲೂ ನನಗೆ ಬಂದಿರೋ ಒಂದು ನನಗೆ ಎಷ್ಟು ನಾಲೆಜ್ ಇದೆಯೋ ಅದನ್ನು ಖಂಡಿತವಾಗ್ಲೂ ಮನಸ್ಪೂರ್ವಕವಾಗಿ ಒಳ್ಳೇದಾಗಲಿ ಅಂತ ಹೇಳಿ ಹೇಳ್ಕೊಡ್ತೀನಿ. ಸೊ ನನಗೂ ಕೂಡ ಇನ್ನೂ ಸಾಕಷ್ಟು ಕಲಿಯೋದಿದೆ. ಏನೋ ಒಂದು ಬೇಸಿಕ್ಕಾಗಿ ಅಷ್ಟೇ ನಾನು ಮಾಡ್ತಾ ಇರೋದು, ಇನ್ನೂ ಕಲಿಯೋಕ್ಕೆ ಹೋದರೆ ಸಾಕಷ್ಟು ಇದೆ ಯೂಟ್ಯೂಬ್ನಲ್ಲಾದರೂ ಕೂಡ. ಸದ್ಯಕ್ಕೆ ಒಂದು ಸ್ವಲ್ಪ ಪೌಸ್ ಮಾಡಿದ್ದೀನಿ ನಾನು ಯೂಟ್ಯೂಬನ್ನು. ಒಂದು ಸ್ವಲ್ಪ ಬೇರೆ ಏನೋ ಕಲಿತಾ ಇದ್ದಾಗ ಎಲ್ಲನೂ ಕೂಡ ನಾವು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ತಾ ಹೋದರೆ ಎರಡು ದೋಣಿಯಲ್ಲಿ ಕಾಲಿಟ್ಟಂಗೆ ಆಗುತ್ತೆ. ಸೊ ಒಂದು ಕಲಿಬೇಕು ಅಂದರೆ ಒಂದು ಸ್ವಲ್ಪ ಬಿಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಕಂಟಿನ್ಯೂಸ್ ಆಗಿ ವ್ಲಾಗ್ಗಳನ್ನು ಹಾಕ್ತಾ ಇಲ್ಲ. ಮತ್ತು ಖಂಡಿತವಾಗ್ಲೂ ಇನ್ನಷ್ಟು ಇನ್ನಷ್ಟು ಉತ್ಸಾಹಭರಿತವಾಗಿ ನಾನು ವ್ಲಾಗಂತೂ ಮಾಡೇ ಮಾಡ್ತೀನಿ, ಬಿಡೋದಿಲ್ಲ. ವಾರದಲ್ಲಿ ಒಂದು 2 ವ್ಲಾಗ್ ಆದರೂ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ ಸದ್ಯಕ್ಕೆ. ಸೊ ಸಾಕಷ್ಟು ವಿಷಯಗಳನ್ನು ಕಲಿಯೋದಿದೆ ಜೀವನದಲ್ಲಿ, ಅವಕಾಶಗಳು ಸಿಗ್ತಾ ಇದೆ ಕಲಿಯೋದಕ್ಕೆ. ಹಾಗಾಗಿ ನಾನು ಸ್ವಲ್ಪ ಯೂಟ್ಯೂಬ್ನಿಂದ ದೂರ ಇರೋದು. ಹಾಗೆ ಇವರಿಗೆ ನನಗೆ ಬಂದಿರೋದನ್ನೆಲ್ಲ ನಾನು ಹೇಳ್ಕೊಡ್ತಾ ಇದ್ದೀನಿ, ಯಾವ್ಯಾವ ಆ್ಯಪ್ ನೀವು ಡೌನ್ಲೋಡ್ ಮಾಡ್ಕೋಬೇಕು ಏನು ಅಂತೆಲ್ಲ ಹೇಳಿ. ಸೊ ಜಸ್ಟ್ ಇವಾಗ ಶಾರ್ಟ್ಸ್ ಎಲ್ಲ ಹಾಕ್ತಾ ಇದ್ದಾರೆ. ಅವರಿಗೂ ಕೂಡ ಚಿಕ್ಕ ಮಗು ಇರೋದ್ರಿಂದ ವೀಡಿಯೋಗಳನ್ನು ಜಾಸ್ತಿ ರೆಕಾರ್ಡ್ ಮಾಡೋಕ್ಕಾಗ್ತಾ ಇಲ್ಲ, ಎಡಿಟ್ ಮಾಡೋಕ್ಕೆ ಸಮಯ ಆಗೋದಿಲ್ಲ ಅಂತ ಹೇಳ್ತಾಯಿದ್ರು. ನಾನು ಹೇಳ್ತಾಯಿದ್ದೆ, ನೀವು ಸ್ವಲ್ಪ ಅಂದರೆ ಒಂದೊಂದೇ ವೀಡಿಯೋ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಮಗು ಮಲಗಿದಾಗೆ ಎಡಿಟ್ ಮಾಡೋದನ್ನು ಪ್ರಯತ್ನ ಮಾಡಿ ಅಂತೇಳಿ. ಸೊ ಆ ಥರ ಮಾತಾಡ್ಕೊಳ್ತಾ ಇದ್ವಿ. ಅವ್ರು ಮತ್ತು ಟ್ರೈಪಾಡ್ ಬಗ್ಗೆ ಹೇಗೆ ಅಡುಗೆ ಎಲ್ಲ ರೆಕಾರ್ಡ್ ಮಾಡ್ತೀರಾ, ಮತ್ತು ಇದು ಯಾವುದು, ಸೆಲ್ಫಿ ಸ್ಟಿಕ್ ಯಾವುದು, ಅದನ್ನು ಕೂಡ ಎಲ್ಲ ಹೇಳಿದ್ದಾಯಿತು. ಸೊ ಅವ್ರಿಗೂ ಕೂಡ ನಿಮ್ಮ kannada ನಾನು ಕಲಿಸ್ತೀನಿ ಅಂತ ಹೇಳಿದ್ದೀನಿ. ನಮ್ಮ ಭಾಷೆ ಕೂಡ ಬೇರೆಯವ್ರಿಗೆ ಕಲಿಸೋದು ತುಂಬಾ ಮುಖ್ಯ ಆಗುತ್ತೆ. ಹಾಗೆ ಈಗ ಎಷ್ಟು ಮಾತಾಡ್ತಾ ಇದ್ದೀನೋ ಅಷ್ಟು ನಾನು ಹಿಂದಿಯಲ್ಲೇ ಮಾತಾಡಿದ್ದು ಅನ್ನೋದು ನನಗೆ ತುಂಬ ಖುಷಿ ಕೊಡ್ತಾ ಇತ್ತು. ಸೊ ಹಾಗೆ ಕಲಿಬೇಕಾಗತ್ತೆ ನಾವು ಬೇರೆ ಬೇರೆ ಭಾಷೆಗಳನ್ನು. ಹಾಗೆ ಅವ್ರು ಹೋದರು. ನಂತರ ನಮ್ಮದು ಊಟ ಎಲ್ಲ ಆಯಿತು, ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಮತ್ತೆ ನಾನು ಇಲ್ಲಿ ಚಕ್ಲಿ ಮಾಡ್ತಾ ಇದ್ದೀನಿ. ಮತ್ತಷ್ಟು ಚಕ್ಲಿ ಮಾಡಬೇಕು ಅಂತ ಅನಿಸ್ತಾ ಇತ್ತು. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ಪುಟಾಣಿ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.